ಚೋರ್ಲಾ ಘಾಟ್ನಲ್ಲಿ 400 ಕೋಟಿ ಹಣ ದರೋಡೆಯಾಗಿದೆ ಅನ್ನೋ ಪ್ರಕರಣಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. 400 ಕೋಟಿ ಸಾಗಿಸ್ತಾ ಇದ್ದಂತಹ ಕಂಟೈನರ್ ಹೈಜಾಕ್ ಮಾಡಲಾಗಿತ್ತು. 400 ಕೋಟಿಯ ಕಂಟೈನರನ್ನೇ ಹೈಜಾಕ್ ಮಾಡಿ ಬೇರೆಡೆ ಸಾಗಾಟ ಮಾಡಿದ್ರು ಅನ್ನೋ ಆರೋಪ ಕೇಳಿಬಂದಿತ್ತು. ಆದರೆ ಈ ಪ್ರಕರಣನೇ ಕಟ್ಟು ಕತೆ ಅನ್ನುವ ವಿಚಾರ ಬೆಳಕಿಗೆ ಬರ್ತಾ ಇದೆ. ಪ್ರಕರಣದ ತನಿಖೆಗೆ SIT ರಚನೆ ಮಾಡಿದ್ರು ಮಹಾರಾಷ್ಟ್ರ ಸರ್ಕಾರ. ಮಹಾರಾಷ್ಟ್ರದ ಸಿಎಂ Devendra Fadnavis ಅವರು SIT ರಚನೆ ಮಾಡಿದ್ರು. ಒಂದು ತಿಂಗಳ ಕಾಲ ತನಿಖೆ ನಡೆಸಿತ್ತು ಮಹಾರಾಷ್ಟ್ರದ SIT. ಇದೀಗ ಕೃತ್ಯ ನಡೆದಿದೆ ಅನ್ನೋದೇ ಸುಳ್ಳು ಅನ್ನುವಂತಹ ವರದಿಯನ್ನು ಕೊಟ್ಟಿದೆ. ಅಕ್ಟೋಬರ್ 16ರಂದು ಚೋರ್ಲಾ ಘಾಟ್ನಲ್ಲಿ ದರೋಡೆಯಾಗಿದೆ ಅಂತ ದೂರು ದಾಖಲಾಗಿತ್ತು. Belagavi ಜಿಲ್ಲೆ ಖಾನಾಪುರ ತಾಲೂಕಿನ ಚೋರ್ಲಾ ಘಾಟ್ನಲ್ಲಿ 400 ಕೋಟಿ ಹಣ, ಅದು ಕೂಡ ಬ್ಯಾನ್ ಆಗಿರುವಂತಹ, ಹಿಂಪಡೆದುಕೊಂಡಿರುವಂತಹ ದುಡ್ಡು ಮಹಾರಾಷ್ಟ್ರದ ನಾಸಿಕ್ನಲ್ಲಿ ಸಂದೀಪ್ ಪಾಟೀಲ್ ಎಂಬುವರು ದೂರು ಕೊಟ್ಟಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಕೂಡ ಆಯಿತು. ಇಡೀ ದೇಶಾದ್ಯಂತ 400 ಕೋಟಿ ದರೋಡೆ ಪ್ರಕರಣ ಸಾಕಷ್ಟು ಚರ್ಚೆಗೆ ಗ್ರಾಸ ಆಯಿತು. ಭಾರತದ ಇತಿಹಾಸದಲ್ಲಿ ಇದು ಅತಿ ದೊಡ್ಡ ದರೋಡೆ ಅನ್ನುವಂತಹ ಒಂದು ವಿಚಾರ ಕೂಡ ಕೇಳಿಬಂತು. ಆದರೆ ಈಗ ಈ 400 ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ಒಂದು ತಿಂಗಳವರೆಗೆ ತನಿಖೆ ಮಾಡಿ ಒಂದು ಹಂತಕ್ಕೆ ತಲುಪಿದ್ದಾರೆ. ಅಧಿಕಾರಿಗಳು ಹೇಳ್ತಾ ಇರುವಂಥದ್ದು, ಈ ದರೋಡೆ ಆಗಿದೆ ಅನ್ನುವಂತಹ ವಿಚಾರ ಏನಿದೆ ಅದೇ ಸುಳ್ಳು, 400 ಕೋಟಿ ಹಣ ದರೋಡೆ ಆಗಿಲ್ಲ ಅಂತ ಈಗ ವರದಿ ಕೊಟ್ಟಿದ್ದಾರೆ. ಇದೊಂದು ಕಟ್ಟು ಕಥೆ ಅನ್ನುವಂತಹ ವರದಿ ಕೊಟ್ಟಿದ್ದಾರೆ. ಹೀಗಾಗಿ ಈ ಪ್ರಕರಣ ಈಗ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಹಾಗಾದರೆ ಸಂದೀಪ್ ಪಾಟೀಲ್ ಅವರು ಕೊಟ್ಟಂತಹ ಸ್ಟೇಟ್ಮೆಂಟು, ಅವರು ಮಾಡಿದಂತಹ ಆರೋಪ ಇದೆಲ್ಲವೂ ಸುಳ್ಳ ಅನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಕಾಡ್ತಾ ಇರುವಂಥದ್ದು. ಯಾಕಂದರೆ ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ SIT ಕೂಡ ರಚನೆ ಮಾಡ್ತು. ಈಗ ಸಂದೀಪ್ ಪಾಟೀಲ್ ಮೇಲೂ ಕೂಡ ತೂಗುಗತಿ ಆರಂಭ ಆಗಿದೆ. ಮಿಸ್ಲೀಡ್ ಮಾಡಿದ್ರು ಅನ್ನುವಂತಹ ಒಂದು ಆರೋಪ ಕೂಡ ಬರಬಹುದು ಅವರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೂ ಮುಂದಾಗಬಹುದು. ಹೀಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡಿದಂತಹ SIT ಅಧಿಕಾರಿಗಳು ಈ ಸಂಪೂರ್ಣ ಹಣ ದರೋಡೆಯಾಗಿದೆ ಅನ್ನುವಂತಹ ವಿಚಾರನೆ ಒಂದು ಕಟ್ಟು ಕಥೆಯಂತ ವರದಿ ಕೊಟ್ಟಿದ್ದಾರೆ. ಇನ್ನು ಇದೆಲ್ಲ ಸುಳ್ಳು, ಇದೊಂದು ಕಟ್ಟು ಕಥೆಯಂತ ಈಗ SIT ಅಧಿಕಾರಿಗಳು ವರದಿ ಕೊಟ್ಟಿದ್ದಾರಂತೆ. Devendra Fadnavis ಅವರು ಈ ಬಗ್ಗೆ ಒಂದು ತನಿಖೆ ಮಾಡೋದಕ್ಕೆ SIT ರಚನೆ ಮಾಡಿದರು. ಸ್ಪೆಷಲ್ ಇನ್ವೆಸ್ಟಿಗೇಟಿಂಗ್ ಟೀಮು ಈ 400 ಕೋಟಿ ಹಣ ಏನು ದರೋಡೆ ಆಗಿದೆ ಅಂತ ಹೇಳಿದ್ರು, ಅದರ ಬೆನ್ನು ಬಿದ್ದಿದ್ರು. ಬೆನ್ನು ಬಿದ್ದಿರುವಂತಹ ಅಧಿಕಾರಿಗಳು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗಲೇ 3-4 ಜನರನ್ನ ಅರೆಸ್ಟ್ ಮಾಡಿದ್ರು.
3 ಜನರನ್ನ ಅರೆಸ್ಟ್ ಮಾಡಿ ವಿಚಾರಣೆಗೆ ಒಳಪಡಿಸಲಾಯಿತು. ಅವರೇ ಕಿಡ್ನಾಪ್ ಮಾಡಿದ್ರು ಸಂದೀಪ್ ಪಾಟೀಲ್ನನ್ನ ಅನ್ನುವಂತಹ ಆರೋಪ ಕೇಳಿಬಂದಿತ್ತು. ಜೊತೆಗೆ ಈ 400 ಕೋಟಿ ಹಣ ಏನಿದೆ ಅದಕ್ಕೂ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಣೆಗೆ ಒಳಪಡಿಸಲಾಯಿತು. ಆದರೂ ಕೂಡ ಒಂದೇ ಒಂದು ಕುರುಹು ಪತ್ತೆಯಾಗಲಿಲ್ಲ. 400 ಕೋಟಿ ಹಣ ಇತ್ತು ಅಂದ ಮೇಲೆ ಹೋಗಿದ್ದಾದ್ರೂ ಎಲ್ಲಿಗೆ? ಹಾಗಾದರೆ ಅದನ್ನು ದರೋಡೆ ಮಾಡಿ ಎಲ್ಲಿಗೆ ಸಾಗಿಸಿದ್ರು? ಈಗಾಗಲೇ ವಾಪಸ್ ಪಡ್ಕೊಂಡಿರುವಂತಹ ದುಡ್ಡಿದ್ದು ಆ ನೋಟ್ಗಳು, ಇದನ್ನು ಚಲಾವಣೆ ಮಾಡಿದ್ದಾದ್ರೂ ಎಲ್ಲಿ ಅನ್ನೋ ಪ್ರಶ್ನೆ ಕೂಡ ಎದುರಾಗ್ತಾ ಇತ್ತು. ಇನ್ನು ಚೋರ್ಲಾ ಘಾಟ್ನಲ್ಲಿ ದರೋಡೆ ನಡೆದಿಲ್ಲ ಅಂತ SIT ವರದಿ ಕೊಟ್ಟಿದೆ. ಈಗ ದೂರುದಾರನ ಹೇಳಿಕೆಯಲ್ಲಿ ಗಂಭೀರ ವ್ಯತ್ಯಾಸಗಳು ಕಂಡುಬಂದಿದ್ದಾವೆ. ಕೃತ್ಯ ನಡೆದಂತಹ ಸ್ಥಳ, ಸಮಯ, ಪ್ರಯಾಣ ಮಾರ್ಗ ಹಾಗೂ ಕರೆ ಮಾಡಿದಂತಹ ವಿವರಗಳಲ್ಲಿ ಮಾಹಿತಿಗಳೇ ಸಿಕ್ಕಿಲ್ಲ. ಪ್ರಕರಣದ ಬಗ್ಗೆ ವರದಿ ಸಲ್ಲಿಕೆ ಮಾಡಿದೆ ಮಹಾರಾಷ್ಟ್ರದ SIT. ಮಹಾರಾಷ್ಟ್ರದ SIT ಹೇಳ್ತಾ ಇರುವಂಥದ್ದು, ಈ ಕೃತ್ಯ ನಡೆದಿದೆ ಅನ್ನುವಂತಹ ಸ್ಥಳ ಏನಿದೆ, ಯಾವ ಸಮಯದಲ್ಲಿ ಈ ಕೃತ್ಯ ನಡೀತು ಅಂತ ಹೇಳಿದ್ರು, ಅವರು ಪ್ರಯಾಣ ಮಾಡಿದಂತಹ ಮಾರ್ಗ ಅಂತೇನು ಹೇಳಿದ್ರು, ಆ ಕರೆ ಮಾಡಿದೀವಿ ಅಂತ ಏನು ಹೇಳಿದ್ರು, ಅದೆಲ್ಲವನ್ನೂ ಕೂಡ ನಾವು ತನಿಖೆ ಮಾಡಿ ನೋಡಿದ್ವಿ. ಆದರೆ ಆ ಬಗ್ಗೆ ಯಾವುದೇ ಮಾಹಿತಿಗಳು ಸಿಕ್ಕಿಲ್ಲ. ಜೊತೆಗೆ ದೂರುದಾರ ಸಂದೀಪ್ ಪಾಟೀಲ್ ಏನಿದ್ದಾನೆ, ಆತನ ಹೇಳಿಕೆಗಳಲ್ಲಿ ಸಾಕಷ್ಟು ಗಂಭೀರವಾಗಿರುವ ವ್ಯತ್ಯಾಸಗಳು ಕಂಡು ಬಂದಿದ್ದಾವೆ. ಹೀಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹಾರಾಷ್ಟ್ರದ SIT ಸಾಕ್ಷ್ಯಾಧಾರಗಳ ಕೊರತೆಯಿಂದಾಗಿ ಆರೋಪಿಗಳನ್ನು ಬಿಡುಗಡೆ ಮಾಡೋದಕ್ಕೆ ಕೋರ್ಟ್ ಕೂಡ ಆದೇಶ ಕೊಡ್ತು. ದೂರು ಕೊಟ್ಟಿದ್ದಂತಹ ಸಂದೀಪ್ ಪಾಟೀಲ್ ವಿರುದ್ಧ ಕಾನೂನು ಕ್ರಮ ಕೂಡ ಕೈಗೊಳ್ಳುವಂತಹ ಸಾಧ್ಯತೆ ಇದೆ. ಒಂದು ಸುಳ್ಳು ಹೇಳಿರುವಂಥದ್ದು, ಮಿಸ್ಲೀಡ್ ಮಾಡಿರುವಂಥದ್ದು, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅವರ ವಿರುದ್ಧ ಕ್ರಮ ಕೈಗೊಳ್ಳುವ ಸಾಧ್ಯತೆ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶ್ರೀಧರ್, 400 ಕೋಟಿ ಹಣ ದರೋಡೆ ವಿಚಾರ ಕೇವಲ ಕರ್ನಾಟಕ ಮಾತ್ರವಲ್ಲ, ಇಡೀ ದೇಶಾದ್ಯಂತ ಚರ್ಚೆಗೆ ಕಾರಣ ಆಗಿತ್ತು. ಇಡೀ ಮಹಾರಾಷ್ಟ್ರ ಬೆಚ್ಚಿ ಬಿದ್ದಿತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಕರ್ನಾಟಕ ಕೂಡ ಬೆಚ್ಚಿ ಬಿದ್ದಿತ್ತು. ಆದರೆ ಈ ಪ್ರಕರಣ ಸಂಪೂರ್ಣವಾಗಿ ಕಟ್ಟು ಕತ್ತಿ ಅಂತ SIT report ಕೊಡ್ತಾ ಇದೆ. ಏನೆಲ್ಲ ಇದೆ SIT ರಿಪೋರ್ಟ್ನಲ್ಲಿ, ಏನೆಲ್ಲ ತನಿಖೆ ನಡೀತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾ ಗಡಿಯಲ್ಲಿ ಬರ್ತಕ್ಕಂಥ ಚೋರ್ಲಾ ಘಾಟ್ನಲ್ಲಿ ದೇಶದ ಅತಿ ದೊಡ್ಡ ಒಂದು ದರೋಡೆ ನಡೆದಿದೆ ಅನ್ನೋಂಥ ಒಂದು ಪ್ರಕರಣ ಇಡೀ ಒಂದು ದೇಶವನ್ನು ಬೆಚ್ಚಿ ಬೀಳಿಸಿತ್ತು. ಯಾಕಂದರೆ ಆ ಚೋರ್ಲಾ ಘಾಟ್ನಲ್ಲಿ ಏನು 400 ಕೋಟಿ ರೂಪಾಯಿ ರದ್ದಾಗಿರ್ತಕ್ಕಂಥ 2000 ಮುಖಬೆಲೆ ಇರ್ತಕ್ಕಂಥ 400 ಕೋಟಿ ರೂಪಾಯಿ ಏನು ಹಣವನ್ನು ಗೋವಾದಿಂದ ಏನು ಮಹಾರಾಷ್ಟ್ರಕ್ಕೆ ಸಾಗಾಟ ಮಾಡಲಾಗ್ತಾ ಇತ್ತು. ಚೋರ್ಲಾ ಘಾಟ್ನಲ್ಲಿ ಅವು ಎರಡು ಕಂಟೈನರ್ಗಳನ್ನು ದರೋಡೆ ಮಾಡಲಾಗಿದೆ ಅನ್ನೋಂಥ ಒಂದು ವಿಚಾರ ಬೆಳಕಿಗೆ ಬಂದಿತ್ತು. ಈ ವಿಚಾರ ಯಾವ ರೀತಿ ಬೆಳಕಿಗೆ ಬರುತ್ತೆ ಅಂದರೆ, ಮಹಾರಾಷ್ಟ್ರದ ನಾಸಿಕ್ನಲ್ಲಿರ್ತಕ್ಕಂಥ ಏನು ಬಿಲ್ಡರ್ ಆಗಿರ್ತಕ್ಕಂಥ ಸಂದೀಪ್ ಪಾಟೀಲ್ ಒಂದು ದೂರನ್ನು ಕೊಡ್ತಾರೆ. ಏನು ನಾಸಿಕ್ನ ಗೋಟಿ ಪೊಲೀಸ್ ಠಾಣೆಯಲ್ಲಿ ಆತನನ್ನು ಕಿಡ್ನಾಪ್ ಮಾಡಿ ಒಂದು ತಿಂಗಳ ಕಾಲ ಚಿತ್ರಹಿಂಸೆ ಕೊಡಲಾಗಿದೆ. ಜೊತೆಗೆ 400 ಕೋಟಿ ರೂಪಾಯಿ ದರೋಡೆ ಆಗಿದ್ದಂಥ ಹಣ ಎಲ್ಲಿಟ್ಟಿದೆ ಅನ್ನೋದು ಪ್ರಶ್ನೆ ಮಾಡಿದಾರೆ ಅಂತ ಹೇಳಿ ಆತ ಒಂದು ದೂರು ಕೊಡ್ತಾನೆ. ಈ ಒಂದು ದೂರು ಕೊಟ್ಟಂಥ ವಿಚಾರವನ್ನು ಒಂದು ವಿಡಿಯೋ ಹೇಳಿಕೆ ಮಾಡಿ ಬಿಡುಗಡೆ ಮಾಡ್ತಾನೆ. ಈ ಬಿಡುಗಡೆ ಆದ ಬಳಿಕವೇ 3 ರಾಜ್ಯದಲ್ಲಿ ಇದು ಸಂಚಲನ ಸೃಷ್ಟಿಯಾಗುತ್ತೆ. ತಕ್ಷಣವೇ ಮಹಾರಾಷ್ಟ್ರದ CM Devendra Fadnavis SITಯನ್ನು ರಚನೆ ಮಾಡ್ತಾರೆ. ಆ SIT ರಚನೆ ಆದ ಬೆನ್ನಲ್ಲೇ ಏನಂದರೆ ಕರ್ನಾಟಕ ಮತ್ತು ಗೋವಾ ಪೊಲೀಸರಿಗೆ ಒಂದು ಪತ್ರ ಬರುತ್ತೆ. ಅಂದರೆ belagavi SP ಮತ್ತು ಗೋವಾ ಪೊಲೀಸರಿಗೆ ಒಂದು ಪತ್ರ ಬರುತ್ತೆ. ಈ ರೀತಿ ಚೋರ್ಲಾ ಘಾಟ್ನಲ್ಲಿ 400 ಕೋಟಿ ರೂಪಾಯಿ ದರೋಡೆ ಆಗಿದೆ ಅನ್ನುವಂಥ ಒಂದು ಆರೋಪ ಬಂದಿರತಕ್ಕಂಥದ್ದು. ಇದಕ್ಕೆ ನಮ್ಮ ತನಿಖೆಗೆ ಬೇಕಾದಂಥ ಎಲ್ಲ ರೀತಿಯ ಸಹಕಾರವನ್ನು ಕೊಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಒಂದು ಪತ್ರವನ್ನು ಬರೀತಾರೆ. ಈ ಪತ್ರ ಬರೆದ ಬಳಿಕ ಏನು ಕೇಸ್ ದಾಖಲಿಸಿಕೊಂಡಂಥ SIT ಪೊಲೀಸರು ಮೊದಲು ತನಿಖೆ ಆರಂಭಿಸ್ತಾರೆ. ತನಿಖೆಯಲ್ಲಿ ಒಂದು ಸಂದೀಪ್ ಪಾಟೀಲನ್ನು ಮೊದಲು ವಿಚಾರಣೆಗೆ ಒಳಪಡಿಸ್ತಾರೆ. ಆತನ ಏನು ಸಂಪೂರ್ಣ ಆತ ದೂರು ಕೊಟ್ಟಂಥ ವಿಚಾರಗಳನ್ನು ಎಲ್ಲ ರೀತಿಯ ಮಾಹಿತಿ ಪಡಿತಾರೆ. ತದನಂತರ ಏನಂದರೆ ಈ ಒಂದು ಪ್ರಕರಣದ ಕಿಂಗ್ ಪಿನ್ ಅಂತ ಹೇಳುವಂಥ ಮುಂಬೈನ ಏನು ಬಿಲ್ಡರ್ ಆಗಿರ್ತಕ್ಕಂಥ ಕಿಶೋರ್ ಸಾಳ್ವೆ ಮತ್ತು ಆತನ ಗ್ಯಾಂಗ್ ನನ್ನನ್ನು ಕಿಡ್ನಾಪ್ ಮಾಡಿದೆ ಮತ್ತು ಈ 400 ಕೋಟಿ ರೂಪಾಯಿ ಏನೋ ಒಂದು ದರೋಡೆ ಏನಾಗಿದೆ, ಈ ಹಣ ಏನಿದೆ ಕಿಶೋರ್ ಸಾಳ್ವೆಗೆ ಗೊತ್ತಿರ್ತಕ್ಕಂಥದ್ದು. ಗುಜರಾತ್ ಮೂಲದ ಒಬ್ಬ ಪ್ರಭಾವಿ ರಾಜಕಾರಣಿ ಹಣ ಅನ್ನುವಂಥ ವಿಚಾರವನ್ನು ಕೂಡ ಆತ ಇಲ್ಲಿ ಹೇಳುವಂಥದ್ದು. ಕೆಲವೊಂದಿಷ್ಟು ಆಡಿಯೋಗಳನ್ನು ಕೂಡ ಬಿಡುಗಡೆ ಮಾಡಲಾಗುತ್ತೆ. ತದನಂತರ ಒಂದು ತಿಂಗಳ ಕಾಲ ಏನು SIT ಈ ಒಂದು ಪ್ರಕರಣದ ಕಿಡ್ನಾಪ್ ಪ್ರಕರಣ ದಾಖಲಿಸಿಕೊಂಡು ಪ್ರಮುಖವಾಗಿ ಏನಾಗಿರ್ತಕ್ಕಂಥ ಏನು ಪ್ರಮುಖ ಆರೋಪಿ ಆಗಿರ್ತಕ್ಕಂಥ ಕಿಶೋರ್ ಸಾಳ್ವೆ ಆಗಿರ್ಬೋದು, ವಿರಾಟ್ ಗಾಂಧಿ ಆಗಿರ್ಬೋದು, ಜಯೇಶ್ ಕದಮ್ ಆಗಿರ್ಬೋದು, ಜೊತೆಗೆ ವಿಶಾಲ್ ನಾಯ್ಡು, ಸುಧೀರ್ ಧುಮಾಳೆ, ಮಚ್ಚೇಂದ್ರ ಮಾಧವಿ ಮತ್ತು ಜನಾರ್ದನ್ ಅನ್ನುವಂಥ ಸೇರಿ ಒಟ್ಟು 7 ಜನರನ್ನ ಆರೋಪಿಗಳನ್ನ ಅರೆಸ್ಟ್ ಮಾಡ್ತಾರೆ. 7 ಜನರನ್ನ ತೀವ್ರ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ತದನಂತರ ಒಂದು ಏನು ಸಂದೀಪ್ ಪಾಟೀಲ್ ಏನು ದೂರು ಕೊಟ್ಟಿದ್ದ, ದೂರು ಕೊಟ್ಟಂಥ ಏನು ಕೃತ್ಯ ನಡೆದಿರ್ತಕ್ಕಂಥದ್ದು ಏನು ಚೋರ್ಲಾ ಘಾಟ್ನಲ್ಲಿ ಅಂತ ಹೇಳ್ತಾನೆ. ಜೊತೆಗೆ ಆ ಸಮಯ ಅಕ್ಟೋಬರ್ 2025 ಅಕ್ಟೋಬರ್ 16 ಅನ್ನುವಂಥ ಒಂದು ಸಮಯ, ಆ ಒಂದು ಸ್ಥಳ ಆಗಿರ್ಬೋದು ಮತ್ತು ಟೆಕ್ನಿಕಲ್ ಎವಿಡೆನ್ಸ್ಗಳು ಇವೆಲ್ಲವನ್ನು ಕೂಡ SIT ಒಂದು ತಿಂಗಳ ಕಾಲ ಪರಿಶೀಲನೆ ಮಾಡಿದ ಬಳಿಕ ಎಲ್ಲಿ ಕೂಡ SITಗೆ ಒಂದು ಐ ವಿಟ್ನೆಸ್ ಸಿಗೋದಿಲ್ಲ. ಯಾಕಂದರೆ ಇಂಥದ್ದೊಂದು ಕೃತ್ಯ ನಡೆದಿದೆ ಅನ್ನೋದು, ದರೋಡೆ ಆಗಿದೆ ಅಂತ ನಡೆದಿದೆ ಅನ್ನೋದಕ್ಕೂ ಕೂಡ ಯಾವುದೇ ರೀತಿಯ ಒಂದು ಸಾಕ್ಷ್ಯ ಆಧಾರ ಸಿಗೋದಿಲ್ಲ. ಜೊತೆಗೆ ಈ ಒಂದು ಸಂದೀಪ್ ಪಾಟೀಲ್ ಕಿಡ್ನಾಪ್ ಆಗಿದೆ ಅನ್ನೋಂಥ ವಿಚಾರವಾಗಿ ಕೂಡ ಎಲ್ಲಿಯೂ ಕೂಡ ಒಂದಿಷ್ಟು ಸಾಕ್ಷ್ಯಾಧಾರಗಳು ಸಿಗೋದಿಲ್ಲ. ಹಾಗಾಗಿ ಸಂದೀಪ್ ಪಾಟೀಲ್ ಈ ಒಂದು ಕಟ್ಟುಕತೆಯನ್ನು ಕಟ್ಟಿ ಒಂದು ದೂರನ್ನು ಕೊಟ್ಟಿದ್ದಾನೆ ಅನ್ನುವಂಥ ಅಂಶ ಇಲ್ಲಿ SIT ಹೇಳುವಂಥ ಪ್ರಯತ್ನ ಮಾಡುವಂಥದ್ದು. ಆ ನಿಟ್ಟಿನಲ್ಲಿ ಏನಂದರೆ ಏನು ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಗೋಟಿ ಪೊಲೀಸ್ ಠಾಣೆಯಿಂದ ಒಂದು ಪತ್ರಿಕಾ ಪ್ರಕಟಣೆ ಬಿಡುಗಡೆ ಆಗಿರ್ತಕ್ಕಂಥದ್ದು. ಈ ಒಂದು ಅಂಶಗಳು ಏನು ಸಂದೀಪ್ ಪಾಟೀಲ್ ಕೊಟ್ಟಂಥ ದೂರು, ಆತನ ಹೇಳಿಕೆಗಳಿಗೆ ಮತ್ತು ವಾಸ್ತವದ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನು ನಾವು ಕಲೆ ಹಾಕಿದ ಸಂದರ್ಭದಲ್ಲಿ ಈ ರೀತಿಯ ಯಾವುದೇ ಒಂದು ಘಟನೆ ನಡೆದಿಲ್ಲ ಅನ್ನುವಂಥ ಅಂಶ ಗೊತ್ತಾಗುತ್ತೆ. ಇದು ನ್ಯಾಯಾಲಯದ ಗಮನಕ್ಕೂ ಕೂಡ ಒಂದು ಏನು SIT ಪೊಲೀಸರು ತೆಗೆದುಕೊಂಡು ಬರ್ತಾರೆ. ತದನಂತರ ಈ ಏನು ಆ 7 ಜನ ಆರೋಪಿಗಳು ಅರೆಸ್ಟ್ ಆಗಿದ್ರು, 7 ಜನ ಆರೋಪಿಗಳನ್ನು ಈಗ ಖುಲಾಸೆ ಮಾಡಿ ನ್ಯಾಯಾಲಯ ಆದೇಶ ಹೊರಡಿಸಿರ್ತಕ್ಕಂಥದ್ದು. ಅರೆಸ್ಟ್ ಆಗಿದ್ದಂಥ ಇವರೆಲ್ಲರೂ ಕೂಡ ಈಗ ಏನು ಬಂಧನದಿಂದ ಬಿಡುಗಡೆ ಆಗಿದ್ದಾರೆ ಮತ್ತು ಈ ದೋಷದಿಂದ ಮುಕ್ತರಾಗಿರ್ತಕ್ಕಂಥದ್ದು. ಇದು ಒಂದು ಭಾಗ. ಆದರೆ ಮತ್ತೊಂದು ಕಡೆ ಪೊಲೀಸರಿಗೆ ಒಂದು ಈ ರೀತಿ ಮಿಸ್ಲೀಡ್ ಮಾಡಿರ್ತಕ್ಕಂಥದ್ದು, ತಪ್ಪು ದೂರನ್ನು ಕೊಟ್ಟಿರ್ತಕ್ಕಂಥದ್ದು, ಜೊತೆಗೆ ಈ ಎಲ್ಲ ಅಂಶಗಳನ್ನ ಆಧರಿಸಿ ಈಗ ಸಂದೀಪ್ ಪಾಟೀಲ್ ವಿರುದ್ಧ ಕ್ರಮ ಮಾಡೋದಕ್ಕೂ ಕೂಡ ಈಗ ಏನಂದರೆ ಪ್ರಮುಖವಾಗಿ ಮಹಾರಾಷ್ಟ್ರದ ಪೊಲೀಸರು ಮುಂದಾಗಿರ್ತಕ್ಕಂಥದ್ದು. ಕಳೆದ ಏನು 2 ದಿನ ಹಿಂದೆ ಅಷ್ಟೇ ಇದೇ ಸಂದೀಪ್ ಪಾಟೀಲ್ ಒಂದು ವಿಡಿಯೋ ಹೇಳಿಕೆ ಬಿಡುಗಡೆ ಮಾಡಿದ. Belagavi SPಗೆ ಒಂದು ಪತ್ರವನ್ನು ಬರೆದು ಈ ಒಂದು ಮಹಾರಾಷ್ಟ್ರದ SIT ತನಿಖೆ ಮೇಲೆ ನನಗೆ ಅನುಮಾನ ವ್ಯಕ್ತವಾಗ್ತಾ ಇದೆ ಅನ್ನೋಂಥ ವಿಚಾರಗಳನ್ನು ಕೂಡ ಹೊರಹಾಕಿದ್ದ. ಆದರೆ ಈಗ ಸಂದೀಪ್ ಪಾಟೀಲ್ನ ಅಸಲಿ ಮುಖವಾಡ ಇಲ್ಲಿ ಕಳಿಸಿದೆಯಾ ಅನ್ನುವಂಥ ಅಂಶ ಇಲ್ಲಿರ್ತಕ್ಕಂಥ. ಯಾಕಂದರೆ ಮೊದಲಿಗೆ ಒಂದು Belagavi ಜಿಲ್ಲೆ ಚೋರ್ಲಾ ಘಾಟ್ನಲ್ಲೇ ಒಂದು ದರೋಡೆ ಆಗಿದೆ ಅನ್ನುವಂಥ ಅಂಶ ಏನು ಒತ್ತಿ ಒತ್ತಿ ಇದೆ ಸಂದೀಪ್ ಪಾಟೀಲ್ ಹೇಳಿದಾಗ, Belagavi ಪೊಲೀಸರು ಕೂಡ ಈ ಒಂದು ಪ್ರಕರಣ ಏನು ಚರ್ಚೆ ಬಂದಂಥ ಬೆನ್ನಲ್ಲೇ ಒಂದು ತಂಡವನ್ನು ರಚನೆ ಮಾಡಿ ಸಂಪೂರ್ಣವಾಗಿ ಒಂದು ತನಿಖೆ ನಡೆಸಿದರು. ಯಾಕಂದರೆ DYSP ನೇತೃತ್ವದ ತಂಡ ಕೂಡ ಒಂದು ಗೋವಾಗೆ ಹೋಗಿತ್ತು. ಗೋವಾದಿಂದ ಕರ್ನಾಟಕಕ್ಕೆ ಬರುವಂಥ ಮಾರ್ಗಗಳು, ಅದರಲ್ಲೂ ಕೂಡ ಗಡಿ ಜಿಲ್ಲೆ Belagavi ಗೆ ಬರುವಂಥ ಮಾರ್ಗಗಳಾಗಿರ್ಬೋದು, ಚೋರ್ಲಾ ಘಾಟ್ನಿಂದ ಪ್ರವೇಶ ಮಾಡುವಂಥ ಮಾರ್ಗ ಆಗಿರ್ಬೋದು, ಈ ಮಾರ್ಗದಲ್ಲಿರ್ತಕ್ಕಂಥ ಏನು ಅಕ್ಟೋಬರ್ ತಿಂಗಳ ಏನು ದಿನಾಂಕಗಳನ್ನು ಹೇಳ್ತಾರೆ, 16, 28 ಏನು ದಿನಾಂಕಗಳು ಬರ್ತಾವೋ ಆ ಎಲ್ಲ ದಿನಾಂಕಗಳ ಸಂದರ್ಭದಲ್ಲಿ ಇಲ್ಲೆಲ್ಲವೂ ಕೂಡ ಒಂದು ಪರಿಶೀಲನೆ ಮಾಡ್ತಾರೆ. CCTVಗಳನ್ನ ಪರಿಶೀಲನೆ ಮಾಡ್ತಾರೆ. ಅಲ್ಲಿ ಕಂಟೈನರ್ ಪಾಸ್ ಆಗಿರ್ತಕ್ಕಂಥ ಯಾವೆಲ್ಲ ಕಂಟೈನರ್ ಪಾಸ್ ಆಗಿದೆ ಎಲ್ಲದೂ ಕೂಡ ಮಾಹಿತಿಯನ್ನು ಕೂಡ ಕಲೆ ಹಾಕುವಂಥ ಕೆಲಸ ಏನು Belagavi ಪೊಲೀಸರು ಅನೌಪಚಾರಿಕವಾಗಿ ಮಾಡಿಟ್ಟಿರ್ತಕ್ಕಂಥದ್ದು. ಯಾಕಂದರೆ ಕರ್ನಾಟಕದಲ್ಲಿ ನಡೆದಿದೆಯಾ ಇಲ್ವೋ ಅನ್ನುವಂಥ ಖಚಿತತೆ ಮಾಡ್ಕೊಳ್ಬೇಕಾಗಿರುತ್ತೆ. ಐ ವಿಟ್ನೆಸ್ ಹುಡುಕಾಟದಲ್ಲಿ ಎಲ್ಲಿ ಮಹಾರಾಷ್ಟ್ರದ SIT ಆಗಿರ್ಬೋದು, ಕರ್ನಾಟಕದ ಪೊಲೀಸ್ ಆಗಿರ್ಬೋದು, ಗೋವಾ ಪೊಲೀಸರು ಏನು ಐ ವಿಟ್ನೆಸ್ಗಾಗಿ ಏನೆಲ್ಲ ಹುಡುಕಾಟ ನಡೆಸಿದ್ರು ಕೂಡ ಎಲ್ಲಿ ಕೂಡ ಐ ವಿಟ್ನೆಸ್ ಸಿಗೋದಿಲ್ಲ. ಆ ಒಂದು ಘಟನೆನೇ ನಡೆದಿಲ್ಲ ಅಂದಮೇಲೆ ಐ ವಿಟ್ನೆಸ್ ಎಲ್ಲಿ ಅನ್ನೋಂಥ ಪ್ರಶ್ನೆಯನ್ನು ಏನು Belagavi SP ಹಿಂದೆ ಕೂಡ ಹೇಳಿದರು. ಸೊ ಆಗ ಇದೇ TV5 ಕೂಡ ಒಂದು ಐ ವಿಟ್ನೆಸ್ಗಾಗಿ ಹುಡುಕಾಟ ಅನ್ನೋದು ಒಂದು ವರದಿಯನ್ನು ಕೂಡ ಬಿತ್ತರಿಸಿದ್ವಿ. ಅಂದರೆ ಈ ಒಂದು ಪ್ರಕರಣದಲ್ಲಿ ಸಂದೀಪ್ ಪಾಟೀಲ್ ಎಲ್ಲೇ ಒಂದು ಕಡೆ ಈ ಒಂದು ಪ್ರಕರಣವನ್ನು ದಾರಿ ತಪ್ಪಿಸ್ತಾ ಇದ್ದಾನೆ ಅನ್ನುವಂಥ ಅಂಶ ಕೂಡ ಇಲ್ಲಿ ಬೆಳಕಿಗೆ ಕೂಡ ಬಂದಿತ್ತು. ಈಗ ಏನಂದರೆ Maharashtra SIT ಕೊಟ್ಟಂಥ ವರದಿ ಏನಿದೆ ಆ ವರದಿ ಈ ಆಧರಿಸಿ ಈಗ 7 ಜನ ಆರೋಪಿಗಳು ಒಂದು ದೋಷ ಖುಲಾಸೆ ಆಗಿರ್ತಕ್ಕಂಥದ್ದು. ಜೊತೆಗೆ ಸಂದೀಪ್ ಪಾಟೀಲ್ ವಿರುದ್ಧ ಕೂಡ ಈಗ ಶೀಘ್ರದಲ್ಲೇ ಕ್ರಮ ಆಗುವಂಥ ಸಾಧ್ಯತೆ ಕೂಡ ಕಂಡು ಬರ್ತಾ ಇದ್ದಾವೆ. ಸಂತೋಷ್.
ಧನ್ಯವಾದಗಳು ಶ್ರೀಧರ್ ನಿಮ್ಮೆಲ್ಲ ಮಾಹಿತಿಗೆ.